ಕಲಬುರಗಿ ಕ್ಯಾಬಿನೆಟ್ ಮೀಟಿಂಗ್ಗೆ ಸಂಬಂಧಪಟ್ಟಂತೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಲೇವಡಿ ಮಾಡಿದ್ದಾರೆ. ಇದೊಂಥರ ಸಬ್ಜೆಕ್ಟ್ ಡೈವರ್ಟ್. ಹೈದರಾಬಾದ್ ಬಿರಿಯಾನಿ ತಿನ್ನೋದಕ್ಕೆ ಸಿಎಂ ಮತ್ತು ಸಚಿವರು ಹೋಗಿದ್ದಾರೆ ಅಂತ ಟೀಕೆ ಮಾಡಿದ್ದಾರೆ. ಭ್ರಷ್ಟಾಚಾರವನ್ನು ಡೈವರ್ಟ್ ಮಾಡಬೇಕು, ಅದಕ್ಕೋಸ್ಕರ ಇಲ್ಲಿ ಕ್ಯಾಬಿನೆಟ್ ಮೀಟಿಂಗನ್ನು ಕಲಬುರಗಿಯಲ್ಲಿ ಮಾಡ್ತಿದ್ದಾರೆ ಅಂತ ಆರ್ ಅಶೋಕ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಕಲಬುರಗಿ ಕ್ಯಾಬಿನೆಟ್ಗೆ ಹೋದ ಸಿದ್ದರಾಮಯ್ಯ ಮತ್ತು ಸಚಿವ ಸಂಪುಟದ ಸದಸ್ಯರ ಕುರಿತಂತೆ ಆರ್ ಅಶೋಕ್ ಏನು ಹೇಳಿದ್ದಾರೆ ಅಂದರೆ, ಹೋದ ಸಿದ್ಧ ಬದ್ದ ಸಿದ್ಧ ಅನ್ನುವಂತೆ ಈ ಕ್ಯಾಬಿನೆಟ್ ಮೀಟಿಂಗ್ ಅಂತ ಲೇವಡಿ ಮಾಡಿದ್ದಾರೆ. ಇನ್ನು ಕಲಬುರಗಿಗೆ ಹೋದರೆ ಒಳ್ಳೆ ಹೈದರಾಬಾದ್ ಬಿರಿಯಾನಿ ಸಿಗುತ್ತೆ, ತಿಂದು ಬರ್ತಾರಷ್ಟೇ ಅಂತ ಈ ಕ್ಯಾಬಿನೆಟ್ ಮೀಟಿಂಗನ್ನು ಲೇವಡಿ ಮಾಡಿದ್ದಾರೆ. ಆರ್ Ashok cabinet meeting ಕುರಿತಂತೆ ಲೇವಡಿ ಮಾಡಿದ್ದಾರೆ. ಇದೊಂಥರ ಹೋದ ಸಿದ್ಧ ಬಂದ ಸಿದ್ಧ ಅನ್ನೋ ಮೀಟಿಂಗ್ ಅಷ್ಟೇ, ಇದರಲ್ಲಿ ಯಾವ ಹುರುಳು ಇಲ್ಲ, ಏನು ಚರ್ಚೆನೂ ಮಾಡಲ್ಲ. ಕಲಬುರಗಿಗೆ ಹೋಗಿದ್ದಾರೆ, ಅಲ್ಲಿ ಒಳ್ಳೆ ಹೈದರಾಬಾದ್ ಬಿರಿಯಾನಿ ಸಿಗುತ್ತೆ, ತಿಂದು ಬರ್ತಾರಷ್ಟೇ ಅಂತ ಹೇಳಿ ಕ್ಯಾಬಿನೆಟ್ ಮೀಟಿಂಗ್ ಕುರಿತಂತೆ ಆರ್ ಅಶೋಕ್ ಟೀಕೆ ಮಾಡಿದ್ದಾರೆ. ನಿನ್ನೆ ಪ್ರಿಯಾಂಕ್ ಖರ್ಗೆ ಅವರು ಕಲ್ಯಾಣ ಕರ್ನಾಟಕ ಉತ್ಸವ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಇರ್ಬೋದು, ಇವತ್ತು ನಡೆಯುವಂಥ ಕ್ಯಾಬಿನೆಟ್ ಮೀಟಿಂಗ್ ಕುರಿತಂತೆ ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ರು. ಅಂತೆಯೇ ಎಲ್ಲವೂ ಆ ರೂಪುರೇಷೆ ಪ್ರಕಾರವೇ ನಡೀತಾ ಇದೆ. ನಿನ್ನೆ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಅನಾವರಣ, ಇವತ್ತು ಕಲ್ಯಾಣ ಕರ್ನಾಟಕ ಉತ್ಸವಕ್ಕೆ ಚಾಲನೆ, ಇನ್ನು ಇಷ್ಟೊತ್ತಿಗಾಗಲೇ ಕ್ಯಾಬಿನೆಟ್ ಮೀಟಿಂಗ್. ಸೊ ಮಗದೊಂದು ಕಡೆ ಈ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಮಹತ್ವದ ವಿಚಾರಗಳ ಚರ್ಚೆ ನಡೆಯುತ್ತಾ, ಹೀಗೊಂದು ಕುತೂಹಲ. ಇದರ ನಡುವೆ ಆರ್ ಅಶೋಕ್ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಭ್ರಷ್ಟಾಚಾರ ಬೇಕಾದಷ್ಟು ಆಗ್ತಾ ಇದೆ, ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ದಕ್ಷ ಆಡಳಿತವನ್ನು ನೋಡ್ತಾ ಇಲ್ಲ, ಕರ್ನಾಟಕ ಕಾಂಗ್ರೆಸ್ನಲ್ಲಿರುವಂಥ ಅಷ್ಟು ನಾಯಕರು ಲೂಟಿ ಮಾಡ್ತಿದ್ದಾರೆ, ಹಾಗಾಗಿ ಭ್ರಷ್ಟಾಚಾರವನ್ನು ಡೈವರ್ಟ್ ಮಾಡಬೇಕು, ಅದಕ್ಕಷ್ಟೇ ಈ ಕ್ಯಾಬಿನೆಟ್ ಮೀಟಿಂಗ್ ಅಂತ ಹೇಳಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.